ಹಾಯ್, ಎಲ್ಲರಿಗೂ ನಮಸ್ಕಾರ. ಇವರೇನಪ್ಪ ಈ ಥರ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಬಿಡಿ. ಇದೆಲ್ಲ ನಿಜವಾಗ್ಲೂ ನಮ್ಮ ಹಳ್ಳಿ ಕಡೆ ನಡೆಯೋ ವಿಷಯನೇ ನಾನು ತೊಗೊತಾ ಇರೋದು ಕಂಟೆಂಟು. ಇದೆಲ್ಲ ನಮ್ಮ ಹಳ್ಳಿ ಕಡೆ ನಡೆದಿದೆ. ನಿಮ್ಗೆ ಗೊತ್ತೋ ಗೊತ್ತಿಲ್ಲ, ದಯವಿಟ್ಟು ಯಾರು ಬೇಜಾರಾಗಬೇಡಿ, ಸಾರಿ. ಅಲ್ಲ, ಮಹೇಶ್ವರು ಬರ್ತೀನಿ ಅಂತ ಹೇಳ್ಬಿಟ್ಟು ಇಷ್ಟೊತ್ತಾಗಿ ಬಂದೇ ಇಲ್ಲ ನೋಡು. ಅಯ್ಯ, ಇಲ್ಲಿ ನಿಂತ್ಕೊಂಡವ್ರೆ. ಬೇಜಾರು, ಭಯ ಏನಿಲ್ಲ, ಆದರೂ ಬೇಜಾರು, ಬಂದೇ ಇಲ್ಲ. ಜೊತೆಲಿದ್ರೆ ಏನಾದರೂ ಹೇಳ್ತಾ ಇರ್ತಾರೆ. ಲಕ್ಷ್ಮಿ, ಇದ್ಯಾಕೆ ಮಂಜಣ್ಣ ಹಿಂಗೆ ನಮ್ಮ ತೋಟದ ಹತ್ರ ಬಂದಿದ್ಯಾ? ಮಂಜಣ್ಣ ಅಂತ ಅನ್ಬೇಡ ಲಕ್ಷ್ಮಿ, ನಂಗೆ ಬೇಜಾರಾಗ್ತದೆ. ನೀವು ನಮ್ಮ ಅಣ್ಣನ ಸಮಾನಣ್ಣ. ಇದೇ ಕಣ, ಏನೋ ಒಂಥರ ಮಾತಾಡ್ತಾ ಇದ್ದೀರಾ ಅಣ್ಣ. ದೂರ ನಿಂತ್ಕೊಳ್ರಿ ಅಣ್ಣ. ಯಾಕೆ ಲಕ್ಷ್ಮಿ ಹಿಂದೆ ಹೋಗ್ತಾ ಇದೆಯಾ? ಹಾಂ ಲಕ್ಷ್ಮಿ, ನನ್ನನ್ನೇ ಮದುವೆ ಆಗ್ಬೋದಾಗಿತ್ತಲ್ಲ. ಹಾಂ, ನಾನು ನಿನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೆ. ಆ ಮಹೇಶ ಪೆದ್ದ, ಅವ್ನಿಗೇನು ಗೊತ್ತಾಗಲ್ಲ. ಹೋಗಿ ಹೋಗಿ ಅವನನ್ನ ಮದುವೆ ಆಗಿದೆಯಲ್ಲ. ಓ, ಅವನ ಹತ್ರ ದುಡ್ಡು ಜಾಸ್ತಿ ಐತೆ ಅಂತನಾ? ನೋಡೋಣ ಮಂಜಣ್ಣ, ನಿನ್ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ. ದುಡ್ಡು ಯಾರು ಬೇಕಾದ್ರೂ ಸಂಪಾದನೆ ಮಾಡ್ತಾರೆ. ಇವತ್ತು ಕೂಲಿಗೆ ಹೋದ್ರೆ 60 ರೂಪಾಯಿಂದ 80 ರೂಪಾಯಿ ಸಂಪಾದನೆ ಮಾಡ್ಬೋದು. ದುಡ್ಡುಗೋಸ್ಕರ ನಾನು ಮದುವೆ ಆಗಿಲ್ಲ. ಅವ್ರ ಹತ್ರ ಐತಲ್ಲ ಮಗುನಂತ ಮನ್ಸು, ಅದಕ್ಕೆ ಸೋತು ನಾನು ಮದುವೆ ಆಗಿರೋದು. ನೀನ್ ಹಿಂಗೆಲ್ಲ ಮಾತಾಡಿದ್ರೆ ಅಷ್ಟೇ, ನಾನು ನಮ್ಮ ಅತ್ತೆಗೆ ಹೋಗಿ ಹೇಳ್ತೀನಿ. ಅಯ್ಯೋ, ನಾನು ಮಾತಾಡಿದ್ ಒಂದೇ ಮಾತು. ಎಷ್ಟು ಮಾತಾಡ್ತಾ ಇದೆಯಾ ಲಕ್ಷ್ಮಿ? ನಾನು ಏನು ಮಾತಾಡಿದೆ ಅಂತ? ಅಣ್ಣ, ನಮ್ಮ ತೋಟದಿಂದ ಆಚೆ ನಿಂತ್ಕೊಂಡು ಮಾತಾಡೋಣ ನೀನು. ಏನಣ್ಣ ನಮ್ಮ ತೋಟದ ಹತ್ರ ನಿನ್ ಕೆಲಸ? ಲಕ್ಷ್ಮಿ, ಕೋಪ ಮಾಡ್ಕೊಂಬೇಡ ಲಕ್ಷ್ಮಿ. ಇವಾಗ ಮಹೇಶನ್ ಮದುವೆ ಆಗಿದ್ರೇನಂತೆ, ನನ್ನ ಜೊತೆನೂ ಮಾತಾಡು ಲಕ್ಷ್ಮಿ. ನೀನಂದ್ರೆ ನಂಗೆ ತುಂಬಾ ಇಷ್ಟ ಲಕ್ಷ್ಮಿ. ಏಯ್, ಬಾಯ್ಗೆ ಬಂದಂಗೆ ಮಾತಾಡಿದ್ದೆ ಅಂದ್ರೆ ನೋಡು, ಚಪ್ಪಲಿ ತಗೊಂಡು ಹೊರಟ್ಬಿಡ್ತೀನಿ. ಕಿತ್ತೋದನೆ, ನಡಿಯೋ ಇಲ್ಲಿಂದ ಆಚೆಗೆ. ಕೋಪ ಮಾಡ್ಕೊಂಡ್ರೆ ಇನ್ನೂ ಮುದ್ದಾಗಿ ಕಾಣಿಸ್ತೀಯ ಲಕ್ಷ್ಮಿ. ನಿನ್ನ ನೋಡಿದಾಗಿಂದ ನಾನು ನಿದ್ದೆನೇ ಹೋಗಿಲ್ಲ. ನಂಗೆ ತಲೆ ಎಲ್ಲ ಕೆಟ್ಟು ನಾನು ಹುಚ್ಚನಾಗ್ಬಿಟ್ಟಿದ್ದೀನಿ. ಪ್ಲೀಸ್ ಲಕ್ಷ್ಮಿ, ನಾನು ಅರ್ಥ ಮಾಡ್ಕೊ ಲಕ್ಷ್ಮಿ. ಏಯ್, ಬೇಕಾ ನಿಂಗೆ ಏಟು? ಬೇಕೇನೋ? ಬೇಕಾದ್ರೆ ಹೇಳು. ಪ್ಲೀಸ್ ಲಕ್ಷ್ಮಿ. ಫುಲ್ ಆಫರ್, ನಿಂಗೇನು ಬುದ್ಧಿ ಇಲ್ಲೇನೋ? ಹಾಂ, ನಿಮ್ಮ ಮನೇಲಿ ಯಾರು ಹೆಣ್ಮಕ್ಳಿಲ್ಲ? ಹೆಣ್ಮಕ್ಳಿಲ್ಲ ನಿಮ್ಮ ಮನೇಲಿ? ನಿನ್ನ ಒಳ್ಳೆಯವನು ಅಂತ ಅನ್ಕೊಂಡು ನನ್ನ ತಂಗಿ ನಿನ್ ಕೊಟ್ಟು ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ನಲ್ಲೋ. ಥು, ನೀನು ಇಷ್ಟು ಲುಚ್ಚಾನ? ಓ, ನೀನೇ ಅನ್ಕೊಂಡಿದ್ದಾ? ಸರಿ ಸರಿ, ನಿನ್ ತಂಗಿ ನಾನು ಮದುವೆ ಆಗ್ತೀನಿ. ನೀನು ಹೇಳಿದ್ಮೇಲೆ ನಾನು ಆ ಕೆಲಸ ಮಾಡಲ್ಲ ಅಂತೀನಾ? ನಿನ್ಗೋಸ್ಕರ ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಿ ಲಕ್ಷ್ಮಿ. ಏಯ್, ಜಾಸ್ತಿ ಮಾತಾಡಬೇಡ. ಇಷ್ಟೊತ್ತು ಅಣ್ಣ ಅಂತ ಮರ್ಯಾದೆ ಕೊಟ್ಟಿದ್ದೀನಿ, ಇವಾಗ ಮರ್ಯಾದೆ ಕೊಡಲ್ಲ. ನಡಿಯೋ ಫಸ್ಟ್ ಇಲ್ಲಿಂದ ನಡಿಯೋ. ಲಕ್ಷ್ಮಿ, ಯಾಕೆ ಲಕ್ಷ್ಮಿ ನಾನಂದ್ರೆ ಇಷ್ಟ ಇಲ್ಲ ನಿಂಗೆ? ನಾನು ಯಾವತ್ತು ಹೇಳಿದ್ ನನಗೆ ಇಷ್ಟ ಅಂತ ಹೇಳ್ಬಿಟ್ಟು? ಹಾಂ, ಏಯ್ ನಡಿಯೋ ನಡಿ, ಇಲ್ಲಿಂದ ಜಾಗ ಖಾಲಿ ಮಾಡುವ, ಇಲ್ಲ ಅಂತಂದ್ರೆ ನೋಡು, ಹತ್ರಕ್ಕೆ ಬರ್ಬೇಡ, ಚೆನ್ನಾಗಿರಲ್ಲ ನೋಡ್ಕೋ. ಯಾಕೆ ಲಕ್ಷ್ಮಿ ನನ್ನ ಕಂಡ್ರೆ ಹಂಗಾಡ್ತಾ ಇದೆಯಾ? ಥೂ ಚಂಡಾಳ, ಮಾನ ಮರ್ಯಾದೆ ಇಲ್ದೋನೆ. ಲಕ್ಷ್ಮಿ ನಿಂತ್ಕೋ ಲಕ್ಷ್ಮಿ, ಹೋಗ್ಬೇಡ. ನಿನಗೇನ್ ಮಾಡ್ಬೇಕು ಅಂತ ನನಗೆ ಗೊತ್ತು, ಮಾಡ್ತೀನಿ. ಏಯ್ ಲಕ್ಷ್ಮಿ, ಹೋಗ್ಬೇಡ ಬಾಯ್ಲಿ. ಥೂ, ಮಿಸ್ ಆಗ್ಬಿಟ್ಟಲ್ಲ ಇವಳು. ಹ್ಮ್, ನಾಗಮ್ಮ, ನಾಗಮ್ಮ, ಅದ್ಯಾರು? ಯಾಕಮ್ಮ? ಅಯ್ಯೋ ಹುಚ್ಚುಡುಗಿ, ಯಾಕೆ ಏನಾಯ್ತು? ಹಾ, ಮಹೇಶ್ ಏನೋ ನನ್ನ ಎಲ್ಲಿ ಅವನ?
ಅಯ್ಯೋ ನೀನು ಅಳೋದ್ ನಿಲ್ಸ್ಬಿಟ್ಟು ಮಾತಾಡಮ್ಮ. ನೀನ್ ಹಿಂಗ್ ಅಳ್ತಾ ಇದ್ರೆ ನನಗೆ ಏನಾಯ್ತು ಅಂತ ನಂಗೆ ಹೆಂಗ್ ಅರ್ಥ ಆಗ್ತೈತೆ? ಲಕ್ಷ್ಮಿ, ನಾನು ಇನ್ಮೇಲೆ ತೋಟದ ಹತ್ರಕ್ಕೆ ಹೋಗಲ್ಲಮ್ಮ. ಬೇಡ ಬಿಡು, ಹೋಗ್ಬೇಡ ನೀನು. ಇಲ್ಲ ಯಾರೇನಂದ್ರು? ನೀನು ಅಳೋದ್ ನಿಲ್ಸು ಫಸ್ಟು. ಅಳೋದ್ ನಿಲ್ಸಮ್ಮ. ಯಾಕಮ್ಮ ಏನಾಯ್ತು? ಹಾಂ, ಯಾರೇನಂದ್ರು? ಮಹೇಶ್ ತೋಟದ ಹತ್ರಕ್ಕೆ ಬಂದಿಲ್ಲ. ನಾನು ತೋಟದಲ್ಲಿದ್ರೆ ಅವನು ಮಂಜನ್ ಬಂದ್ಬಿಟ್ಟು ಏನಂತ ಕೆಟ್ಟ ಕೆಟ್ಟ ಮಾತೆಲ್ಲ ಮಾತಾಡ್ತಾವನಮ್ಮ. ಇವನ್ನೆಲ್ಲ ಹಾಳಾಗೋದ್ನಾ? ಎಲ್ಲೋದ್ರೂ ಗೊತ್ತಿಲ್ಲ ನನಗೆ, ಬಂದಿಲ್ಲ ಅವರು. ನನ್ನ ಮೈ ಕೈಲೆಲ್ಲ ಮುಟ್ಟೋದಕ್ಕೆ ಹತ್ರಕ್ಕೆಲ್ಲ ಬರ್ತಾನಮ್ಮ, ಅದಕ್ಕೆ ಬಂದ್ಬಿಟ್ಟೆ ನಾನು. ಇಲ್ಲಿವರೆಗೂ ಬಂದ್ಬಿಟ್ಟವ್ರ ಈ ಚಂಡಾಳ್ರು? ಹ, ಎಲ್ಲದಕ್ಕೂ ನಿನ್ ಗಂಡನಮ್ಮ ಕಾರಣ. ಅವನೊಬ್ಬನ ನ್ಯಾಯವಾಗಿದ್ದಿದ್ರೆ ಇವತ್ತಾಕೆ ನಿನ್ಕಿಂತ ಪರಿಸ್ಥಿತಿ ಬರುತ್ತೋ? ಎಲ್ಲಾರು ಬಿದ್ದೋದ್ ನೀವ್ನ?
ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ. ಏ ಲಕ್ಷ್ಮಿ, ನನ್ನ ತಾಟ ಹತ್ರ ಹೋಗಿ ಹುಡುಕ್ತಾ ಇದ್ದೀನಿ, ನೀನು ಬಂದು ಇಲ್ಲಿದ್ಯಾ?
ಥು, ಕಿತ್ತೋದನ, ಬಾರ ಇಲ್ಲೇ, ಬಾರ ಇಲ್ಲೇ. ಎಲ್ಲೋ ಆಳ್ ಬಿದ್ದೋಗಿದ್ದೆ ಅವಳೊಬ್ಬನೇ ತೋಟದ ಹತ್ರ ಬಿಟ್ಬಿಟ್ಟು.
ಯಾ ಅಲ್ಲಿ ಕೊಳಗ್ಲು ಅದೇ ದೊಡ್ಡ ದೊಡ್ಡ ಹುಂಜಿಗ್ಲಿತ್ತಾವಲ್ಲ, ಅವು ಕಿತ್ಲಾಟಕ್ಕೆ ಬಿಟ್ಟಿದ್ರು, ನೋಡ್ಕೊಂಡು ಇದೋಗ್ಬಿಟ್ನೆ. ಹ್ಞೂ, ಅವನ ಮಂಜುನು ರಮೇಶ್ನು ಎಲ್ಲ ಇದ್ರು ಅಲ್ಲೇ. ಏನ್ ನೋಡಲ್ಲ, ಇನ್ನಾರು ವರ್ಷ ಹತ್ರ ಚೆನ್ನಾಗಿ ಆಡ್ತವೆ ಅಂತಂದ್ರ ನೋಡ್ಕೊಂಡು ಇದ್ದೋದ್ನೆ. ಒಂದ್ ಕೋಳಿ ಸೋತಾಯ್ತು. ಆಮೇಲೆ ನಾನು ತೋಟದ ಹತ್ರಕ್ಕ ಹೋದ್ರೆ ಎಲ್ಲ ಅವಳು ಲಕ್ಷ್ಮಿ ಅಲ್ಲಿಲ್ಲ ಇಲ್ಲ, ಅದಕ್ಕೆ ಮನೆಗೆ ಬಂದ್ಬಿಟ್ನೆ.
ನಿನ್ನಂತವನ್ ಏನ್ ಮಾಡ್ಬೇಕಂದ್ರೆ ಕೋಲ್ ತಕೊಂಡ್ ಚೆನ್ನಾಗಿ ಹೊಡಿಬೇಕು.
ಯಾಕೆ ಲಕ್ಷ್ಮಿ ಹೇಳ್ತಾ ಇದ್ಯಾ? ಹಾ ಅಮ್ಮ, ಯಾಕ ಲಕ್ಷ್ಮಿ ಹೇಳ್ತಾವಳೆ?
ಯಾಕಂತವಳಂದ್ರೆ ನೀನ್ ಅಲ್ಲಿ ಕೋಳಿಗೆ ಆಡ್ಸೋ ಹತ್ರ ಬಿದ್ದಿದ್ದೇನೋ, ಅದನ್ನ ನೋಡ್ಕೊಂಡು ಇವ್ನು ಮುಂಜಿನ ತೋಟಕ್ಕೆ ಹೋಗಿ ಬಾಯಕ್ ಬಂದಂಗ ಮಾತಾಡೋನಂತೆ.
ಕಲ್ದಿಲ್ಲ ಅಮ್ಮ, ಮಂಜು ನಮ್ಮ ಜೊತೆಗೆ ಇದ್ನ, ಅದೆತ್ತ ಓಡ್ ಬರ್ತೀನಿ ಅಂತ ಹೋಗಿದ್ನ ಅಷ್ಟೇ. ನಮ್ಮ ಜೊತೆಗೆ ಇದ್ನವನು ಅವನೇ ಕರ್ಕೊಂಡೋಗಿದ್ನ. ಬಾರ ಅಲ್ಲೇ ಕೊಳಗೆ ಹೇಳ್ತಾರೆ ಹೋಗೋಣ ಅನ್ಬಿಟ್ಟು. ಅವ್ನು ನಮ್ಮ ಜೊತೆಗೆ ಇದ್, ನೀನು ಕಲ್ದಿರ ಏನಾನ ಮಾತಾಡ್ಬೇಡ ನೀನು.
ನೀನ್ ಹೊಟ್ಟೆ ಉದ್ದೋಗ, ನೀನ್ ಹೊಟ್ಟೆ ಉದ್ದೋಗ. ನಾನು ಹೇಳಿಲ್ಲೇನೋ ಅವಳೊಬ್ಬಳೆ ತೋಟದ ಹತ್ರ ಬಿಡ್ಬೇಡ ಬಿಡ್ಬೇಡ ಅಂತ? ಹಾಂ, ಎತ್ತ ನಾಶವಾಗೋಗಿದ್ದೆ, ಎತ್ತ ನಾಶವಾಗೋಗಿದ್ದೆ. ಆವತ್ತಿನ ಹೇಳ್ತಾ ಇದ್ದೀನಿ, ನಿನ್ ಜೊತೆಗಾರ ಸರಿಲೋ ಸರಿಲೋ ಕಂತ್ರಿ ನನ್ನ ಮಕ್ಕಳು ಅಂತ.
ನಾನೇನ್ ಮಾಡಿದ್ ಇವಾಗ ನನ್ನ ಹೋಯ್ತಾ ಇದೀಯಾ?
ಒಯ್ಯೋದ ನಿನ್ನ ಸಾಯಿಸ್ಬಿಡ್ಬೇಕು, ಹಂಗೆ ಸಾಯಿಸ್ಬಿಡ್ಬೇಕು ಮುಂದೆ ಮಗನ್ನ. ನಾನು ಆವತ್ತಿನ ಬಡ್ಕಂತ ಇದ್ದೀನಿ ಲೇ, ನಿನ್ ಜೊತೆಗಾರರು ಸರಿಲ್ಲ ಸರಿಲ್ಲ, ಅವರಿಂದ ದೂರ ಇರು ಅಂತ ಅನ್ಬಿಟ್ಟು. ನೋಡ್ತಾ ಇವತ್ತು ತೋಟ ಗಂಟ ಬನ್ನು, ನಾಳೆ ಬೇಗ ನಾವ್ ಯಾರು ಇರಲ್ಲ ಮನೆಗ, ಅವಳೊಬ್ಳಿರ್ತಾಳೆ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರ ಹೊಣೆ ಅದಕ್ಕ? ಯಾರ ಹೊಣೆ?
ಅವ್ನು ನನ್ನ ಜೊತೆಗೆ ಇದ್ನು, ಎತ್ತು ಹೋಗಿರಲಿಲ್ಲ ಅವನು.
ಇಲ್ಲ ಮವ, ಬಂದಿದ್ನು ತೋಟದ ಹತ್ರಕ್ಕೆ, ಕೆಟ್ಟ ಕೆಟ್ಟಾಗೆಲ್ಲ ಮಾತಾಡಿದ್ನು ನಿಜವಾಗ್ಲು. ನಿನ್ನ ಕರ್ಕೊಂಡೋಗಿ ಅಲ್ಲಿ ಬಿಟ್ಬಿಟ್ಟು ಅವ್ನು ಮಾಡೋ ಕೆಲಸ ಮಾಡೋನೆ. ಬುದ್ಧಿ ಇಲ್ಲ ನನಗ ಅವ್ರ ಹತ್ರ ಎಲ್ಲ ಹೆಂಗಿರ್ಬೇಕು ಅಂತ?
ಹ್ಞೂ, ಇವಳೆ ಏನೋ ಸುಳ್ಳು ಹೇಳ್ತಾಳೆ. ನನ್ನ ಜೊತೆಗಾರ ಒಳ್ಳೆಯವರು. ಹ್ಞೂ, ಹಂಗೆಲ್ಲ ಮಾತಾಡ್ಬೇಡಮ್ಮ ನೀನು, ನನ್ನ ಜೊತೆಗಾರ ಜೊತೆ ಸುಳ್ಳು ಹೇಳ್ತಾವಳೆ ಇವಳೆ. ಅವ್ರು ಹೇಳ್ತಾ ಇದ್ರು, ನೀನು ಬೆದ್ನ ನೀನೇನು ತಿಳಿಯಲ್ಲ, ಈ ಲಕ್ಷ್ಮಿ ನಿನ್ನ ದುಡ್ಡು ಕಾಸು ನೋಡಿ ಬಂದಿರೋದ ನಿಮ್ಮ ಮನೆಕ ಅಂತ. ಹೋಗ್ ನೀನು, ಓ ಏನೇನು ಹೇಳ್ಬೇಡ.
ಇಲ್ಲ ಮವ, ಅಂತ ಅಪರಾಧ ಮಾತ್ರ ನನ್ನ ಮೇಲೆ ಆಗ್ಬೇಡ ಮವ. ನಿಮ್ಮ ಮನ್ಸಿಗೆ ನೋಡಿ ನಾನು ಬಂದಿರೋದು ಬಿಟ್ಟು ನಿಮ್ಮ ದುಡ್ಡು ಕಾಸು ನೋಡಿ ನಾನು ಬಂದಿಲ್ಲ ಮಾವ.
ಅಂತ ಅಪರಾಧ ನನ್ನ ಮೇಲೆ ಆಗ್ಬೇಡ ಮಾವ. ನನಗೆ ನಿಮ್ಮನ್ ಬಿಟ್ರೆ ಇನ್ಯಾರು ಇಲ್ಲ. ಅಯ್ಯೋ ಪಾಪಿ, ಬಾಯಿಗೆ ಹುಳ ಬಿತ್ತೇ ಸಾಯ್ತೀಯೋ? ಯಾಕೋ ದೇವ್ರಂತ ಮಗು ಮೇಲೆ ಇಂಥ ಅಪವಾದ ಆಗ್ತೀಯಾ? ಏನೋ ಬರಬಾರ್ದು ಬಂದಿರೋದ್ ನಿಂಕ. ಅಲ್ಕ ನನ್ನ ಮಕ್ಳೇ ಹೆಚ್ಚಾದ್ರು, ಕಟ್ಕೊಂಡಿರೋ ಹೆಂಡತಿ ಸಾಕಿರೋ ತಾಯಿ ಹೆಚ್ಚಾಗಿಲ್ಲ ನಿಂಕ ಅಲ್ಲ?
ಹಾಂ, ನೀನು ಹೋಗಿ ನೀನು. ಓಹ್, ಅವರೆಲ್ಲ ಹೇಳ್ತಾವ್ರಲ್ಲ, ಮಂಜು ನನ್ನ ಜೊತೆಗೆ ಇದ್ನ, ಇವಳು ಇದ್ದದ್ದೆಲ್ಲ ಹೇಳ್ತಾಳೆ ಸುಮ್ಮ ಸುಮ್ಮನೆ.
ಬೇಡ ನೋಡು ಮಹೇಶ, ಒಯ್ದಾಕ್ಬಿಡ್ತೀನಿ ನಿನ್ನ. ಅವಳು ನಾನು ಇಲ್ದಿದ್ದಾಕಿದ್ರೆ. ನಾಗಮ್ಮ, ನೀವಿಬ್ಬರು ಯಾಕ ನನ್ನಿಂದ ಜಗಳ ಮಾಡ್ಕೊಂತೀರ? ನಾನೇ ಎಲ್ಲಾದ್ರೂ ದೂರ ಹೊರಟೋಗ್ತೀನಿ. ನೀವಿಬ್ರು ಚೆನ್ನಾಗಿರ್ಬೇಕು, ನನ್ನಿಂದ ಜಗಳ ಆಡ್ಬಾರ್ದು. ಮಾತಾಡೋ ಮಾತಾಡೋ, ಅದು ಇದು ಹೇಳಿ ಚೆನ್ನಾಗಿ ತಲೆ ಕೆಡಿಸ್ಬಿಟ್ಟವ್ರು ನಿಂಕಲ್ಲ.
ಹ್ಞೂ, ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕತ್ತದೆ. ಓ, ಅವ್ನು ಎತ್ತ ಹೋಗಲ್ಲ, ಅವ್ನು ನನ್ನ ಜೊತೆಗೆ ಇದ್ನ. ಹೆಂಗೆ ಹೇಳ್ತಾಳೆ ನೋಡೋ ಲಕ್ಷ್ಮಿ, ಹಿಂಗೆಲ್ಲ ಹೇಳಿದ್ರೆ ನಮ್ಗೆ ಕೋಪ ಬರ್ತಿರ್ತದೇನೋ. ಫಸ್ಟು ನನ್ನ ಜೊತೆಗಾರು, ಆಮೇಲೆ ಲಕ್ಷ್ಮಿ.
ಮುಚ್ಚು ಬೋಯಿ, ಮುಚ್ಚು ಬೋಯಿ, ಗೋಮಳಿಸ್ಬಿಡ್ತೀನಿ ನೋಡ್ಕ. ನಿಮ್ಮ ಅಪ್ಪನ ಕರೆಸ್ತೀನಿ ಇರು, ಇರೋ, ನಿಮ್ಮ ಅಪ್ಪನ ಕರೆಸ್ತೀನಿ. ನಿಮ್ಮ ಅಪ್ಪನ ಮುಂದೆ ಇದೆಲ್ಲ ಹೇಳ್ತೀನಿ.
ಇವಾಗ ನಮ್ಮ ಅಪ್ಪನ ಸುದ್ದಿ ಯಾಕ? ನೀವು ಕಲ್ದಿರಿರೋ, ಇನ್ನು ಅಪ್ಪನ ಬಂದ್ರೆ ಓ ಅಂತಾನೆ. ಅವ್ನು ನನ್ನ ಜೊತೆಗೆ ಇದ್ನ, ಹೆಂಗೆ ಬಂದ್ಬಿಟ್ನ?
ಇವಾಗ ಅವನ ಬಾಯಿಗೆ ಹೇಳ್ಸ್ತಾ ನಾನು ಇದೆಲ್ಲ? ಹಾಂ, ಹೇಳ್ಸೇನಾ?
ಹೇಳ್ಸ, ಕರ್ಸ್ಬಿಟ್ಟು ಹೇಳ್ಸ.
ಬನ್ನಿರು.
ಎಲ್ಲ ಕಡೆ ಕಲ್ದಿರಿರೋ. ಓ, ಆಗಿದ್ದಾಗೋಯ್ತು, ಏನು ಮಾಡೋಕ್ಕತ್ತದೆ. ಅಯ್ಯಪ್ಪ, ನನ್ ಕತ್ಕೆ ಮುಚ್ಕೊಂಡಿಕ್ಕಿದ್ಯಾ?
ನಿನ್ ಜೊತೆಗಾರ ಮೇಲೆ ನಿಂಗೆ ನಂಬಿಕೆ ಇದೆ ತಾನೆ? ನಡಿ ನಡಿಯಾ, ನಡಿ, ಅವನ ಮನೆ ಹತ್ರಕ್ಕೆ ನಡಿ.
ಆ ಮುಚ್ಚಿದಾಗ ಮುಚ್ಚು.
ಇವತ್ತಾಗ ಅವನ ಬಾಯಿ ಬಿಡ್ಸಿಲ್ಲ ಅಂತಂದ್ರೆ ನನ್ನ ಆಗಮ್ನೆಲ್ಲ. ನಡಿಯಾ ನಡಿಯ.
ಅಯ್ಯೋ, ಇವಾಗ ಮುಚ್ಚೆತ್ಕೊಂಡಾಗ ಏನು ಮಾಡ್ತೀಯಾ?
ಅವ್ನು ನಿಜ ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ಅವನ ಅಲ್ಲೇ ಕತ್ತರಿಸ್ಬಿಡ್ತೀನಿ.
ಅಮ್ಮ, ತೆಗಿಯಮ್ಮ ತೆಗಿಯಮ್ಮ.
ಅವನ ಮನೆ ಹತ್ರಕ್ಕ ನಡಿ. ಇವತ್ತು ಅವನು ಎಲ್ಲಿದ್ರು ಬಿಡಲ್ಲ, ನಡಿಯಾ. ಇಲ್ಲ ಅವ್ನ ಕತ್ ಕತ್ತರಿಸ್ಬೇಕು, ಇಲ್ಲ ನಿಜ ಹೇಳ್ಬೇಕು. ಫಸ್ಟ್ ಅವರು, ಆಮೇಲೆ ನೀನು ಅಂತ ನೀನೇನು ಕೇಳ್ದಲ್ಲ ದೊಡ್ಡದಾಗೆ. ಹಾ,
ಅದಕ್ಕೆ ನೀನ್ಯಾಕ ಮುಚ್ಚೆತ್ಕೊಂಬಂದ್ಬಿಟ್ಟಿದ್ಯಾ? ಅವ್ನೇನು ಕತ್ತಿಸ್ಬಿಟ್ಟು ಪೊಲೀಸರು ಇಟ್ಕೊಂಡು ಹೋಗ್ತಾರಲ್ಲಮ್ಮ.
ಹೋದ್ರೆ ಪೀಡೆ ಒಂದೋಯ್ತು. ಆ ನನ್ನ ಮಗಂದು ಬಲೆ ಕಾಟ ಆಗೋಗ್ಬಿಟ್ಟದೆ. ನಾನು ಜೈಲಾಗಿದ್ರು ಪರವಾಗಿಲ್ಲ, ನನ್ನ ಮಗಳು ನನ್ನ ಮಗಳಾಗಿ ನೋಡ್ಕೊಂತ ಇದ್ದೀನಿ ಲಕ್ಷ್ಮಿನ. ಅವಳು ನೆಮ್ಮದಿ ಆಗಿದ್ರೆ ನಂಗೆ ಅಷ್ಟೇ ಸಾಕು. ನೋಡಿ, ಓ ಏನೋ ಅಲ್ಲಿ ನಿಂತ್ಕೊಂಡಿದ್ಯಾ? ನಡಿ ನಡಿ.
ಬಾ.
ಬಾಮ್ಮ ಲಕ್ಷ್ಮಿ ಬಾ. ಕೂಗ ಲೈ ಕೂಗ.
ನೀನಾಕ ಕಿತ್ ಕಿತ್ಕೊ ಮುಚ್ಚೆತ್ಕೊಂಬಂದು ನನ್ನ ತೆಗ್ತೀಯಾ? ಓ ಲೇ ಮಂಜ, ಲೇ ಮಂಜ, ಮಂಜ, ಲೇ ಅವ್ತಿಕ ಎಲ್ಲ ನಿಮ್ಮ ತಮ್ಮನ ಮಂಜುನ?
ಏ ಯಾಕ ಮಹೇಶ? ಏ ಎಲ್ಲ ನಿನ್ ತಮ್ಮನ ಒಳಗ ಅವನ ನಾಗಕ್ಕ? ಯಾಕಕ್ಕ ಯಾಕಕ್ಕ ನಾಗಕ್ಕ? ಕೂಗೆ ನಿನ್ ತಮ್ಮನ, ಕೂಗ್ ನಿನ್ ತಮ್ಮನ. ಮಲ್ಕೊಂಡವನ. ನಾವ್ ಇವಾಗ ಬಂದ್ರೆ ಕೆಲಸ ನಂಗೆ ಅಲ್ಲೆಲ್ಲ ಇರೋದು. ನಾನು ನಮ್ಮ ಅಮ್ಮನ ಅಲ್ಲಿರ್ತೀವಿ. ಮಲ್ಕೊಂಡವ್ ನೀರು ಕೂಗ್ತೀನಿ, ಇದೇ ಮುಚ್ಚಿರ್ಕೊಂಡ್ ಬಂದಿದ್ಯಾ? ಇಲ್ಲ ಇಲ್ಲ, ಸೌದಿಗೆ ಗೊತ್ತಾಯ್ತ್ರೆ ಅದಕ್ಕೆ ಬಂದ್ರಿ. ಕೂಗು ನಿನ್ ತಮ್ಮನ. ಏನೋ ನಂಗೆ ಅನುಮಾನ, ಏನೋ ಕಿತ್ಲಾಡ್ಕೊಂಡ್ ಬಂದಂಗಿದ್ದೀರಿ. ಲೇ ಎಂತದ್ದಿಲ್ಲ, ನಮ್ ತೋಟದಾಗ ಅವು ಬಾಳೆ ಗಿಡಗಳವ ಯಾಕೆ ಕತ್ತರಿಸ್ಬೇಕು ಕೂಗೆ. ಅವನಿಗೂ ಒಂದಷ್ಟು ಕಾಸು ಕೊಡ್ತೀನಿ. ಒಬ್ಬನ ಕೈಲಿ ಆಗಲ್ಲ. ಇವನು ಕೆಲಸ ಮಾಡ ಅಂತಂದ್ರೆ ಕಳೆ ಬೀಳ್ತಾನೆ. ಅದಕ್ಕೆ ಕೂಗು, ಹಂಗೆ ಹೇಳ್ಬಿಟ್ಟು ಹೋಗ್ತೀನಿ. ಏನೋ ಕಾಸು ಏನೋ ಅಡ್ವಾನ್ಸ್ ಬೇಕಂತ ಕೊಟ್ಬಿಟ್ಟು. ಹ್ಞೂ ಸರಿ, ಕೂಗ್ತೀನಿ. ಮುಂದುವರಿಯುವುದು.